ಇವತ್ತು ನಾನು ನಿಮಗೆ ಈ ಸುಂದರವಾದ ಜಾಗನ ಪರಿಚಯ ಮಾಡಿಕೊಡ್ತೀನಿ. ಆ ಸುಂದರವಾದ ಜಾಗ ಹೇಗೆ ಗೊತ್ತಾಯ್ತು ಅಂತ ಹೇಳ್ತೀನಿ. ನಾನು ಹುಡ್ಕೊಂಡೋಗಿದ್ದೆ ಏನೋ, ನೋಡಿದ್ದೆ ಏನೋ, ಅನುಭವ ಆಗಿದ್ದೇ ಇನ್ನೇನೋ. ಬಟ್ ಕೊನೆಗೆ end of the day it was very very beautiful ಆಗಿತ್ತು, ಆಯಿತಾ. ಹಾಗಾಗಿ ಸ್ಟಾರ್ಟ್ ಆಗಿರಲಿಲ್ಲ, ಜಸ್ಟ್ ರಿಮೂವ್ ಇದೆಲ್ಲ ನೋಡ್ಕೊಂಡಿದ್ವಿ. I will tell you all the details of such. So ನನಗೆ if it is on Google, ಅದು ನನ್ನ ಚಾನಲ್ ಇರಬೇಕಂತ ಒಂದು ನಂದು ಆಸೆ. ಅದಕ್ಕೆ ಒಂದು ಉಪ್ಪಿನ ಕುದುರು ಅಂತ ಒಂದು ಜಾಗ ಇತ್ತು, ಆಯ್ತಾ, ಕುಂದಾಪುರದ ಹತ್ರ. ಅಲ್ಲಿ ಸಾಲ್ಟ್ ಮಾಡ್ತಾರಂತ ಕೇಳ್ಬಂತು. ಯಾವೊಂದೋ ಬದನೆಕಾಯಿ ಅಂತ ವಿಡಿಯೋ ನೋಡಿದೆ, ಸೂಪರ್ ಆಗಿದೆ ಅಂತ ಅಲ್ಲಿ ರಿವ್ಯೂನು ಬರ್ದಿದ್ರು, ಆಯ್ತಾ. ಹೋಗ್ಬೇಡಿ ಹೋಗ್ಬೇಡಿ ಚೆನ್ನಾಗಿಲ್ಲ ಅಂತ. ಅಯ್ಯೋ ಅವ್ರು ಹೇಳೋದು ಇವ್ರು ಹೇಳೋದು ಬೇಡ, ನಾನು ಹೋಗಿದೆ ನೋಡ್ಕೊಳ್ಳೋಣ ಅಂತ ಏನು ಮಾಡಿದೆ, ಹೊರಟೆ ಬಿಟ್ಟೆ, ಆಯ್ತಾ. ಅಲ್ಲಿ ಹೊರಟಿ ಹುಡುಕಿ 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 ಅದು ಹೈವೇಯಿಂದ 3 ಕಿಲೋಮೀಟರ್ ಒಳಗೆ ಬಂದ್ಬಿಟ್ಟಿದ್ದೀನಿ. ಬಂದಾಗ ನನಗೆ ಪರಿಚಯ ಆಗ್ತಾರೆ ಒಬ್ಬರು, ಅವ್ರನ್ನ ನಾನು ನಿಮಗೆ ಇವಾಗ ಪರಿಚಯ ಮಾಡಿಕೊಡ್ತೀನಿ, ಕೇಳಿಸ್ಕೊಳ್ಳಿ ಅವ್ರು ಏನು ಹೇಳೋದು ಅಂತ.
ಕುದುರೆ ಏನಂತಂದ್ರೆ ಒಂದು 1000 ಇಯರ್ಸ್ ಬ್ಯಾಕ್ ಇಲ್ಲಿ ಉಪ್ಪು ಮಾಡ್ತಾ ಇದ್ರಂತ ಇದಿದೆ.
ಹ್ಮ್ ಓಕೆ.
ಅದಕ್ಕೆ ಇದಕ್ಕೆ ಉಪ್ಪಿನ ಕುದುರು ಅಂತ. ಕುದುರು ಅಂದ್ರೆ ಇದು ಸುತ್ತ ನೀರು, ಮಧ್ಯದಲ್ಲಿ ಊರು.
ನೀರು. ಓಕೆ.
ಈಗ ಕುದುರು ಹೆಸರಿದೆ, ಆದ್ರೆ ಅಲ್ಲಿ ರೋಡ್ ಆಗಿದೆ, ಕಟ್ ಮಾಡಿದ್ದಾರೆ ಹೊಳೆಗೆ, ದಂಡೆ ಕಟ್ಟಿ ಈಗ ಬರೋಕ್ಕೆ ಸಂಪರ್ಕ ಇತ್ತು.
ಹ್ಮ್ ಓಕೆ ಓಕೆ
ಮೊದಲು ಒಂದು ಕಾಲದ ಇದ್ದಾಗ ನಾವು ಎಲ್ಲ ಸಣ್ಣದಿದ್ದಾಗ ನಾವು ದೋಣಿಯಲ್ಲಿ ಹೋಗ್ಬೇಕಾಗಿತ್ತು, ಸಂಪರ್ಕ ಇರಲಿಲ್ಲ, ವಾಹನ ಸಂಪರ್ಕ ಇರಲಿಲ್ಲ, ದೋಣಿಯೇ ನಮ್ಮ ಸಂಪರ್ಕ ಇತ್ತು.
ಓಕೆ. ಹಾಂ ಓಕೆ ಓಕೆ ಓಕೆ.
ಈಗ ಆ ಥರ ಇಲ್ಲ, ಈಗ ವಾಹನ ಇದೆ, ದೋಣಿ ಇಲ್ಲ ಈಗ.
ಹಾಂ ಓಕೆ.
ಸೊ ಇಲ್ಲಿ ಏನಾಗತ್ತೆ, ಈ ಎಂಡಲ್ಲಿ ಅಂದ್ರೆ ಈ ರೋಡ್ ಇದೆಯಲ್ಲ, ಇದು ಎಂಡಲ್ಲಿ ಬೊಬ್ಬರಿನ ಮನೆ ಅಂತ ಇದೆ.
ಹಾಂ ಹಾಂ ಓಕೆ. ಹ್ಞೂ
ಅಲ್ಲಿ 5 ನದಿ ಬಂದು ಸೇರುತ್ತೆ.
ಓಕೆ.
ವರಾಯಿ, ಕಪಿಲ, ಸೌಪರ್ಣಿಕ, ಭದ್ರ, ಆ ಥರ 5 ನದಿ ಬಂದು ಇಲ್ಲಿ ಸೇರುತ್ತೆ.
ಹಾಂ
ಅದಕ್ಕೆ ನಾವು ಇದು ಪಂಚಗಂಗಾವಳಿ ಅಂತ ಹೇಳ್ತಾರೆ.
ಪಂಚಗಂಗಾವಳಿ.
ಅಂದ್ರೆ 5 ನದಿ ಸೇರೋ ಜಾಗಕ್ಕೆ 5 ಗಂಗೆಗಳು ಬಂದು ಸೇರೋದಕ್ಕೆ ಪಂಚಗಂಗಾವಳಿ ಅಂತ ಹೇಳ್ತೇವೆ. ಗಂಗಾ ಅಲ್ಲ, ನಾವು ನದಿ ಗಂಗೊಳ್ಳಿ, ಅಲ್ಲೇ ಗಂಗೊಳ್ಳಿ.
ಗಂಗೋಳಿ ಅಂತಾರಲ್ಲ, ಅಲ್ಲಲ್ಲ ಗಂಗೋಳಿ ಅಂತಾರಲ್ಲ, ಇದೇನಾ?
ಗಂಗೊಳ್ಳಿ ಇಲ್ಲಿಲ್ಲ, ನಿಮ್ಗೆ ಕಾಣುತ್ತೆ, ಅದ್ರ ಎದುರುಗಡೆ ಕಾಣ್ರೆ ಗಂಗೊಳ್ಳಿ ಕಾಣುತ್ತೆ, ಎದುರುಗಡೆ ಕಾಣಿದ್ರೆ ಗಂಗೊಳ್ಳಿ ಬಂದ್ರು ಅದು.
ಹ್ಮ್ ಹಾ ಓಕೆ ಓಕೆ ಓಕೆ. ಹಾ ಹಾ
ಇದು ಗಂಗೊಳ್ಳಿ ಬಂದ್ರಾಗಿತ್ತು ಅದು.
ಹಾ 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 ಇವಾಗ
ಇಲ್ಲಿಂದ ಬಸರೂರಿಗೆ ಹಡಗು ಹೋಗ್ತಾ ಇತ್ತಂತೆ.
ಹಾ ಹಾ
ಬಸರೂರು ಅಂತ ಅದು ರಾಜ ಸಂಸ್ಥಾನ ಅದು. ಅಲ್ಲಿ ಇಲ್ಲಿ ಅದೇ ಒಂದು ಮೇಯ್ನ್ ಇಲ್ಲಿಯ ವೈಶಿಷ್ಟ್ಯತೆ ಅಂದ್ರೆ ಅದೇ.
ಹ್ಮ್
ಅಲ್ಲಿಂದ ನೀವು ಸಮುದ್ರ ಕಾಣ್ಬೋದು.
ಓಕೆ.
ಮಳೆಗಾಲದಲ್ಲಿ ಅದು ನೋಡೋದು ತುಂಬಾ ಚಂದ ಕಾಣುತ್ತೆ.
ತುಂಬಾ ಚಂದ.
ಯಾಕಂದ್ರೆ ನದಿ ನೀರು ಎಲ್ಲ ಹರಿದಿರುತ್ತಲ್ಲ, ಮಳೆ ಬರ್ತಾ ಇರುತ್ತೆ, ಇದಿರುತ್ತೆ.
ಹಾ
ಅದಿಲ್ಲ ಅಂದ್ರೆ ವಿಶೇಷ ಇಲ್ಲಿ ಅಷ್ಟ ಮಠ ಇದೆ, 8 ಮಠ ಇದೆ, 3 ದೇವಸ್ಥಾನ ಇದೆ.
ಮಠ. ಹಾ ಹಾ
ಅಂದ್ರೆ ಉಡುಪಿ ಕೃಷ್ಣ ಮಠ ಬಿಟ್ರೆ 8 ಮಠ ಇರೋದು ಉಪ್ಪಿನ ಕುದುರೆ.
ಹಾ ಹೌದಾ?
ಹೌದು, ಅದೊಂದು ವಿಶೇಷತೆ.
ಓಕೆ.
ಇವತ್ತು ಜಾತ್ರೆ ನಮ್ದು ಅಲ್ಲಿ ಗಣೇಶ, ಅಲ್ಲಿ ನೀವು ಅಲ್ಲಿ ಕಟ್ಟಿಂದ ಒಳಗಡೆ ಬರ್ತೀರಲ್ಲ, ಅಲ್ಲಿ ಲೆಫ್ಟಲ್ಲಿ ಹೋದ್ರೆ ಗಣೇಶ ದೇವಸ್ಥಾನ ಅಂತ ಇದೆ, ವಾಸುದೇವ ದೇವಸ್ಥಾನ.
ಎಲ್ಲಿ? ಹಾ ಹಾ ಓಕೆ.
ವಸು ಚಕ್ರವರ್ತಿ ಆಳಿದ್ದಿದು, ಆವಾಗ ವಾಸು ದೇವಸ್ಥಾನ ಅಂತ ಮಾಡಿದರು.
ಹಾ ಹ್ಮ್
ಅದು ಪೌರಾಣಿಕ ಹಿನ್ನೆಲೆ ಇಲ್ಲಿ, ಧಾರ್ಮಿಕ ಹಿನ್ನೆಲೆ ಅಷ್ಟೆ.
ಓಕೆ. ಸೊ ಅಂದ್ರೆ ನಾವು ಗೂಗಲ್ ನೋಡ್ಕೊಂಡ್ಬಾರ್ದು ಉಪ್ಪಿನ ಕುದುರೆ ಅದ ಕುದುರು ಅಂದ್ಬಿಟ್ಟು ಉಪ್ಪು ಗಿಪ್ಪು ಏನಿಲ್ಲ.
ಇಲ್ಲ, ಉಪ್ಪಿನ ಕುದುರೆ ಅಂದ್ರೆ ಅದ್ರ ಹೆಸರು ಬಂದಿರೋದು ಅಂದ್ರೆ 1000 ಇಯರ್ಸ್ ಬ್ಯಾಕ್. ಆವಾಗ ಅಲ್ಲಿ ಉಪ್ಪು ಮಾಡ್ತಾ ಇದ್ರು, ಇದು ಉಪ್ಪಿನ ಕೇಂದ್ರ ಆಗಿತ್ತು.
ಹಾ ಗೊತ್ತಾಯ್ತು ಗೊತ್ತಾಯ್ತು.
ಈಗ ಅದು ದೊಡ್ಡದಾಯ್ತಲ್ಲ, ಈಗೆಲ್ಲ ಉಪ್ಪೆಲ್ಲ ಮಾಡುವ ಈ ವಿಧಾನದಲ್ಲಿ ಉಪ್ಪು ಮಾಡಿದ್ರೆ ಯಾರಿಗೂ ಒಳ್ಳೇದಲ್ಲ.
ಓಕೆ. ಹಾ ಹಾ
ಆದ್ರೆ ಅದು ಚಂದ್ರಶೇಖರ್ ಉಡುಪ ಅಂತ ಹೇಳಿ.
ನೋ. ನಿಮ್ಮ ಹೆಸರು ಸ್ವಾಮಿ? ಹೌದಾ?
ಹೌದು.
Thank you ಸಮಯ ಕೊಟ್ಟಿದ್ದಕ್ಕೆ.
ಹೌದು, ಇಲ್ಲಿ ಕೃಷಿ ಪ್ರಧಾನ ಇದು.
ಹೋಗಿ ನೋಡ್ಕೊಂಡು ಅಲ್ಲಿ ಬರ್ತೀನಿ. ಹಾ, ಹೌದು, ಓಕೆ, ಆಯ್ತು.
ಇದು ಬರೀ ಕೃಷಿ ಪ್ರಧಾನ ದೇಶ. ಭತ್ತ.
Thank you, thank you, thank you.
ತುಂಬಾ ಒಳ್ಳೆಯದು. Thank you very much.
So ಅವ್ರು ಹೇಳ್ದಂಗೆ ನಾನು ಈ ಜಾಗ ನೋಡೇ ಬಿಡೋಣ, ಯಾಕಂದ್ರೆ 5 ರಿವರ್ ಸೇರುತ್ತಂದ್ರೆ ಹೆಂಗಿರ್ಬೋದು, ಸಖತ್ತಾಗಿದೆ ಅಂತ ಹೇಳಿದ್ರು ಅವರು. ಸೊ ಆ ಕಾರಣಕ್ಕೆ ಬಂದೇ ಬಿಟ್ಟೆ. ನಡ್ಕೊಂಬಂದ್ರೆ ಆ ಕಡೆ ಈ ಕಡೆ ಎಲ್ಲ ನೀರೇ ಇದೆ. ಬಟ್ ಇದು ವ್ಯೂ ಅಷ್ಟಕ್ಕಷ್ಟೇ ಅಲ್ವಾ, ಏನು ಮಾಡೋಣ, ನಮ್ಮ ಗರುಡನ ಹಾರಿಸ್ಬಿಡೋಣ, ಹಾರಿಸ್ಬಿಟ್ಟು ಹೆಂಗಿರ್ಬೋದು ವ್ಯೂ ನೋಡೇ ಬಿಡೋಣ ಅಂತ ತೀರ್ಮಾನ ಮಾಡೇ ಬಿಟ್ಟೆ. ಅದು ಹಾರಿಸಿದ ಮೇಲೇ ಇರೋದು, ಅದ್ರದ್ದು ಚಮತ್ಕಾರ ಸ್ಟಾರ್ಟ್ ಆಗಿದ್ದು ಆವಾಗಲೇ. ನಿಮ್ಗೆ ಗೊತ್ತಿರಬೇಕು, ಕಾಣಿಸ್ತಾ ಇರ್ಬೋದು ಉರಿ ಬಿಸಿಲು. ನಿಮ್ಗೆ ಉರಿತಾರಲ್ಲ ಅಲ್ಲಿ, ಉರಿತಾ ಇರತ್ತೆ ಏನಂದ್ರೆ ಇವನು ಮಾತ್ರ ಹೋಗೋನಲ್ಲ, ನಾನು ಹೋಗಿಲ್ಲ ಅಂತ ಆ ಉರಿ ಇರುತ್ತೆ. <laughs> ಅದು ಉರ್ಕೋಬೇಡಿ ಸ್ವಾಮಿ, ಬರ್ತೀರಾ, ಅದಕ್ಕೆ ತಾನೇ ಜಾಗ ತೋರಿಸ್ತಾ ಇರೋದು. ಡ್ರೋನ್ ಆರ್ಸೇ ಬಿಟ್ಟೆ, ಹೆಂಗಿದೆ ವ್ಯೂ ನೋಡ್ಬಿಡೋಣ ಅಂತ. 5 ರಿವರ್ ಎಲ್ಲೆಲ್ಲಿ ಸೇರ್ಕೊಂತೈತೆ ಅಂತ ನೋಡೋಣ ಅಂತ. ಎಲ್ಲ ಕಾಣಿಸುತ್ತೆ, ಬಟ್ ಯಾವ್ಯಾವ ರಿವರ್ ಯಾವ್ದಾದ್ರು ಅಂತ ಹೇಳಕ್ಕೆ ನನಗೆ ಗೊತ್ತಿಲ್ಲ, ಆಯ್ತಾ. ಅವ್ರು ಹೇಳಿದ್ರಲ್ಲ, ಅವ್ರಿಗೂ ಎಷ್ಟೊಂದು ರಿವರ್ ಇರ್ತಿಲ್ಲ ಪಾಪಚ್ಚೆ, ಹೋಗ್ಲಿ ಬಿಡಿ, ಅವ್ರಿಗೇನು ಗೊತ್ತು, ಅವ್ರು ಮೋಸ್ಟ್ಲಿ ಪೂಜಾರಿ ಅನ್ಸುತ್ತೆ, ಅವ್ರಿಗೇನು ಗೊತ್ತು ದಟ್ ಹಿಂಗೆ ಬಂದು ಯಾವನೋ ಒಬ್ಬ ಸಡನ್ ಕ್ವಶನ್ ಕೇಳ್ತಾನಂತ. ಪ್ರಿಪೇರ್ ಆಗಿ ಹೋದ್ರು ಎಕ್ಸಾಮ್ಗೆ ಫೇಲ್ ಆಗಿ ಬರೋರು ನಾವು. ಹಂಗಿರ್ಬೇಕಾದ್ರೆ ಸಡನ್ ಆಗಿ ಕ್ವಶನ್ ಕೇಳಿದ್ರೆ, ಔಟ್ ಆಫ್ ಸಿಲೆಬಸ್ ಕ್ವಶನ್ ಕೇಳಿದ್ರೆ ಅವ್ರು ಏನು ಹೇಳ್ಬೋದು ಹೇಳಿ? That is something that you have to understand. Look at all that beauty. ಮೇಲೋದ್ರನ್ನೇ ಕಾಣೋದು, ಇಲ್ಲದ್ರೆ ಈ ಬ್ಯೂಟಿ ಏನು ಇಲ್ಲ, ಬರೀ ಬ್ಯೂಟಿ ಮಾಡ್ಕೊಂಡಿರ್ಬೇಕು, ಆಯ್ತಾ. ಇವಾಗ ಡ್ರೋನು ಏನು ಮಾಡ್ತೀನಿ ಗೊತ್ತಾ, ನನ್ನ ಆ್ಯಕ್ಚುಲಿ ಕಂಟ್ರೋಲರಲ್ಲಿ ಈಗ ಡ್ರೋನ್ ಬಗ್ಗೆ ಗೊತ್ತಿಲ್ಲ ಅಂದರೆ ಡ್ರೋನ್ ಹಾರುತ್ತೆ ಪಕ್ಷಿ, ಅದು ಕ್ಯಾಪ್ಚರ್ ಮಾಡುತ್ತೆ, ಅದನ್ನ ಕಂಟ್ರೋಲ್ ಮಾಡೋದು ನಮ್ಮ ಕೈಲಿರುತ್ತೆ ಒಂದು ಕಂಟ್ರೋಲರ್ ಅಂತ. ಅದ್ರ ಮೇಲೆ ತುಂಬ ಬಿಸಿಲು ಬೀಳ್ತೈತೆ, ಏನು ಕಾಣಿಸಿಲ್ಲ, ಆಯ್ತಾ. ರೀಸೆಂಟಾಗಿ ನಮ್ಮ ಚಿಕ್ಕವಳು ಆರ್ತಾಳೆ, ಬಟ್ ಅವಾಗ ಅವಾಗ ದಬಾಕೊಂಡ್ಬಿಡ್ತಾಳೆ, ಏನೇನೋ ಓಡಿಸ್ಕೊಂತಾಳೆ, ಎಲ್ಲೆಲ್ಲೋ ಓಡಿಸ್ಕೊಂತಾಳೆ, ಬಿದೈತಾಳೆ, ಕ್ರಾಶ್ ಆಯ್ತಾಳೆ, ಆಯ್ತಾ. ಓಡಿಸ್ಬಿಡೋಣ ಅಂತ ಏನೋ ಒಂದು ಕಾಣಿಸ್ತು, ದೂರದಲ್ಲಿ ಏನೋ ಕಾಣಿಸ್ತಾ ಇತ್ತು ಕಂಟ್ರೋಲಲ್ಲಿ. ಕಂಟ್ರೋಲ್ ತುಂಬ ಚಿಕ್ಕದಿದೆ, ಬಟ್ ಆರಕ್ಕೆ ಎಷ್ಟು ದೂರ ಆರ್ತಾಳು ಆರ್ಲಿ ಬಿಡು ಅಂದ್ಬಿಟ್ಟು ಆರಿಸ್ಬಿಟ್ಟೆಪ್ಪ. ಆರಿಸ್ಬಿಟ್ಟು ಸುಮ್ಮನೆ ಇದ್ದೆ. ನೀವು ನಂಬೋಲ್ಲ, ಇದು ಕೊನೆಗೆ ಎಂಡು ಬಂದು 2 ಕಿಲೋಮೀಟ್ರು, 6 ನಿಮಿಷ ಆಗುತ್ತೆ ಹೆಂಗೆ ನಮ್ಮ ಡ್ರೋನ್ಗೆ, ಅಂದರೆ 20 ಕಿಲೋಮೀಟರ್ ಸ್ಪೀಡಲ್ಲಿ ಬರೋದಕ್ಕೆ. ಯಾಕಂದರೆ ವಿಂಡ್ ರೆಸಿಸ್ಟೆನ್ಸ್ ಜಾಸ್ತಿ ಅಲ್ಲ, ಸಿ ಬ್ರೀಸ್ ಜಾಸ್ತಿ ಹೊಡಿತದಲ್ಲ. ನಿಮ್ಗೆ 6 ನಿಮಿಷದ 40 ಸೆಕೆಂಡಲ್ಲಿ ತೋರಿಸಿದ್ದೀನಿ, ನೋಡ್ಕೊಳ್ಳಿ. ಏನು ಹಿಂಗಿದೆಯಲ್ಲ, 2 ಕಡ್ಡಿ ಥರ ಅಲ್ಲಿ ಕಾಣುತ್ತೆ ಮುಂದೆ, ಕಡ್ಡಿ ಕಡ್ಡಿ ಥರ ಸಮುದ್ರಕ್ಕೆ ಹೋಗ್ತಾ ಇದ್ದಲ್ಲ, ಏನದು ನೋಡ್ಲೇಬೇಕನ್ನ ತೀರ್ಮಾನ ಮಾಡ್ಕಂಡೆ, ಆಯ್ತಾ. ಇವಾಗ ಸ್ಟಾರ್ಟ್ ಆಗಿದ್ದು ಮಜಾ. ನಾನು ಹೋಗಿದ್ದು ಏನೋ ನೋಡೋಕ್ಕೆ, ಆಮೇಲೆ ಅಲ್ಲಿಂದ ಕಾಣಿಸಿದ್ದು ಇದು, ಆಯ್ತಾ. ನನಗೆ ಗೊತ್ತಿಲ್ಲ ಏನಂದ್ರೆ ಅದು ಲೆಫ್ಟ್ ಸೈಡ್ ಬಂದು ನಮ್ಮ ಕುಂದಾಪುರದಿಂದ ಕೋಡಿ ಮುಗಿಯುತ್ತೆ, ಇದು ಗಂಗುಳಿ ಈ ಕಡೆಯಿಂದ ಸ್ಟಾರ್ಟ್ ಆಗುತ್ತೆ, ಅದು ಗೊತ್ತಿಲ್ಲ. ಆ ಮಧ್ಯದಲ್ಲಿ ಹೋಗ್ತಾರ ರಿವರೇ ಆ ಪಂಚಗಂಗುಳಿ ರಿವರ್, ಅದು ಗೊತ್ತಿರಲಿಲ್ಲ ನನಗೆ ಅವಾಗ. ಯಾಕಂದ್ರೆ ಎಡಿಟಿಂಗ್ ಟೈಮ್ ಆಚೆ, ಇದು ಶೂಟಿಂಗ್ ಟೈಮಲ್ಲಿ ಕಾಣಿಸೇ ಇಲ್ಲ ನನಗೆ. ಎಡಿಟಿಂಗ್ ಟೈಮಲ್ಲಿ ಎಲ್ಲ ಗೊತ್ತಾಗಿರೋದು ವಿಷಯ, ಯಾಕಂದ್ರೆ ಅಷ್ಟರಲ್ಲಿ ಎಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡ್ಬಿಟ್ನಲ್ಲ. ನೋಡಿ ಸಮುದ್ರ ಹೆಂಗಿದೆ, ಭೂಮಿ ಚಿಕ್ಕದು ಆಯ್ತಾ, ಆದರೆ ಸಮುದ್ರ ದೊಡ್ಡದು. ಈ ಕಡೆ ಏನು ಡೆವಲಪ್ಮೆಂಟೇ ಆಗಿಲ್ಲಪ್ಪ, ಆ ಕಡೆ ಎಲ್ಲ ಡೆವಲಪ್ಮೆಂಟ್ ಆಗಿದೆ ಅಂತೆ.
ನಾನು ಎಲ್ಲಿ ತನಕ ಕವರ್ ಮಾಡಿದ್ದೆ ಗೊತ್ತಾ? ಕುಂದಾಪುರ ಒಳಗಡೆ ಬಂದು ಕವರ್ ಮಾಡಿಲ್ಲ ನಾನು. ಅದು ನಮ್ಮ ಡೆಲ್ಟಾ ಬೀಚ್ ಇತ್ತು ಗೊತ್ತಾ, ಅಲ್ಲಿ ತನಕ ಕವರ್ ಮಾಡಿದ್ದೀನಿ. ಇದು ನಮ್ಮ ನದಿ. ಆ್ಯಕ್ಚುಲಿ ಯಾವುದು ನದಿ ಯಾವುದು ಸಮುದ್ರ ಅಂತ ಕನ್ಫ್ಯೂಷನ್ ಆಗುತ್ತೆ. ಇವಾಗ ಕರ್ಕೊಂಡು ಬಂದ್ಬಿಟ್ಟು ಡ್ರೋನ್ನ ಇವಾಗ ಕರ್ಕೊಂಡು ಹೋಗ್ಬೇಕು ನಾನು ನಿಮ್ಗೆ ಅಲ್ಲಿಗೆ, ಆಯಿತಾ? ಒಂದು ವಿಷಯ ಏನಂದರೆ, ಅಲ್ಲಿ ಹೋಗೋಣ ಅಂತ ತೀರ್ಮಾನ ಮಾಡಿಕೊಂಡೆ. ಸೊ ನನಗೆ ಯಾವ ಜಾಗಕ್ಕೆ ಬರ್ತೀನಿ ಅಂದರೆ, ಒಂಚೂರು ಮುಂದೆ ಹೋದರೆ ನನಗೆ ಮುರುಡೇಶ್ವರ, ಮುರುಡೇಶ್ವರ ಏನದು ಮರವಂತೆ ಬೀಚ್, ಆಯಿತಾ? 100 ಮೀಟರ್ ದೂರದಲ್ಲಿ ತ್ರಾಸಿ ಬೀಚ್ ಅಂತಿದೆ. 1 ಕಿಲೋಮೀಟರ್ ದೂರದಲ್ಲಿ ನಮಗೆ ಮರವಂತೆ ಬೀಚ್ ಇದೆ, ಆಯಿತಾ? ಇವಾಗ ನನಗೆ ಲೆಫ್ಟ್ ಹೊಡೆದ್ರೆ ನನಗೆ ಈ ಗಂಗುಳಿ ಅನ್ನೋ ಜಾಗಕ್ಕೆ ಬರುತ್ತೆ. ಹೋಗೋದು ಬೇಡ ಹೋಗೋದು ಬೇಡ ಅಂತ ಯೋಚನೆ, ಯಾಕಂದ್ರೆ ತುಂಬ ಬಿಸಿಲು. ಕರ್ಕೊಂಬಂದ್ಬಿಟ್ನಾ, ಇವಾಗ ಕರ್ಕೊಂಡು ಹೋಗ್ತೀನಿ ಇದೆ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಇರಿ ಸ್ವಾಮಿ. ಇಲ್ಲಿಂದ ಅಲ್ಲಿಗೆ 19 ಕಿಲೋಮೀಟರ್ ಆಗುತ್ತೆ ಬೈ ರೋಡ್. ಬಂದೇ ಬಿಟ್ಟಿದ್ದೀನಿ ನೋಡಿ, ಆಯಿತಾ? ಇದೇ ಬಂದರ್. ಬಂದರ್ ಅಂದರೆ ಕೋತಿ ಅಲ್ಲಪ್ಪ, ಪೋರ್ಟು ಆಯಿತಾ? ಪೋರ್ಕು ಅಲ್ಲ, ಫೋರ್ಟು ಅಲ್ಲ, ಪೋರ್ಟ್, PORT, ಆಯಿತಾ? ಕರ್ಕೊಂಡು ಹೋಗ್ತೀನಿ, ಇದೆಲ್ಲ ಹೇಳ್ತೀನಲ್ಲ, ಸ್ಟೋರಿ ಹೇಳ್ತೀನಲ್ಲ. ಸೊ ಅದು 3 ಕಿಲೋಮೀಟರ್ ಹೈವೇಗೆ ಬರಬೇಕು, ಹೈವೇಯಿಂದ ಗಾಡಿ ಓಡಿಸ್ಕೊಂಡು ಬರಬೇಕು. ಅದು ಹೈವೇಯಿಂದ ಲೆಫ್ಟ್ ಹೊಡೆದ್ಬಿಟ್ಟು ಈ ನಾವು ಇಲ್ಲಿಗೆ ಬರ್ತೀವಿ ಅಂದರೆ 7 ಕಿಲೋಮೀಟರ್ ಆಗುತ್ತೆ. 20 ರೂಪಾಯಿ ಕೊಡಬೇಕು ಒಳಗೆ ಎಂಟ್ರು ಬಂದರ್ಗೆ, ದೊಡ್ಡ ವಿಷಯ ಅಲ್ಲ, ಆಯಿತಾ? ಬಂದುಬಿಟ್ಟು ಏನೋ ನೋಡೇ ಬಿಡೋಣ ಅಂತ. ಆದರೆ ಈ ಬಿಸಿಲು ತಡ್ಕೊಳಕ್ಕೆ ಆಗ್ತಾಯಿಲ್ಲ, ಸತ್ಯವಾಗ್ಲೂ ಹೇಳ್ತೀನಿ. ಆದರೂ ನೋಡಲೇಬೇಕಲ್ಲ, ಯಾಕಂದರೆ ಏನೋ ರೀಸೆಂಟಾಗಿ ನನ್ನ ದೇವರು ನನ್ನ ಜೊತೆ ಒಳ್ಳೆ ಆಟ ಆಡ್ತಾವ್ರೆ. ನೀನು ಹೋಗ್ಲಿಲ್ಲ ಅಂದ್ರೆ ಏನೋ ಮಿಸ್ ಮಾಡ್ಕೊಂತ ಕಣೋ, ಮಿಸ್ ಮಾಡ್ತಿಕಂತ ಅಂತ ಕಿಂಡಲ್ ಮಾಡ್ತಾನೆ. ಅದಕ್ಕೆ ನಾನು ಹೋಗಿ ನೋಡ್ಬಿಡೋದು. ನಿಜವಾಗ್ಲೂ ಹೇಳ್ತೀನಿ, ಈ ಥರ ಜಾಗಗಳು ಯಾರು ತೋರಿಸಿದ್ದಾರೆ ಹೇಳಿ? Who has shown you this places? ನನ್ನ ಬಿಟ್ಟರೆ. Step by step step by step step by step. So ಇಲ್ಲಿಗೆ ಬಂದಾಗಲೇ ನನಗೆ ಗೊತ್ತಾಗಿದ್ದು ಚೆನ್ನಾಗಿದೆ, ಅಂದವಾಗಿದೆ, ಸುಂದರವಾಗಿದೆ ಅಂತ, ಆಯಿತಾ? ಸಿ ವಾಕ್ ಕಟ್ಬಿಟ್ಟವ್ರೆ. ಅವ್ರು ಹೇಳ್ತಾರೆ ಮಲ್ಪೆನೇ ಲಾಂಗೆಸ್ಟ್ ಸಿ ವಾಕ್ ಅಂತ. ಅದು ನನಗೆ 5 ನಿಮಿಷದಲ್ಲಿ ಕವರ್ ಮಾಡಿಬಿಟ್ಟೆ, ಅಂದರೆ ಸ್ಲೋಗೆ. ಅದೇ ಸ್ಪೀಡಲ್ಲಿ ಇಲ್ಲೂ ನಡೀತಿದ್ದೀನಿ, ಬಟ್ ನನಗೆ 6 ನಿಮಿಷ ಬೇಕಾಯಿತು ಎಂಡು. ಓಕೆ, ಸೊ ಅದು ಹೆಂಗೆ ಹೇಳ್ತಾರೆ ಮಲ್ಪೆ ಬೀಚ್ ಇದಕ್ಕಿಂತ ದೊಡ್ಡದು ಅಂತ? ಚಾನ್ಸೇ ಇಲ್ಲ. ಇಲ್ಲಿರೋ ಬ್ಯೂಟಿ ಸಿ ವಾಕು ಅಲ್ಲಿಲ್ಲ, ಸತ್ಯವಾಗ್ಲೂ ಹೇಳ್ತೀನಿ, ಅಲ್ಲಿ ಇಲ್ಲ ಕೇಳಿ. ಯಾಕಂದ್ರೆ ಅಲ್ಲಿ ಹೋಗಿ ಬಂದು ಅದು ಸುಂದರವಾಗಿದೆ, ಬಟ್ ಇದ್ರ ಮುಂದೆ ಅದೇನಿಲ್ಲ. ಈ ರೈಟಲ್ಲಿ ಕಟ್ಟಿದ್ದಾರೆ ನೋಡಿ, ಏನೇನೋ ಕಲ್ಲುಗಳು ಹಾಕಿದ್ದಾರೆ ಗೊತ್ತಾ, ಅದು ನೀರು ಒಳಗೆ ಬರಬಾರ್ದು ಅಂತ. ಅದು ಸುಂದರವಾಗಿದೆಯಪ್ಪ, ಸುಂದರವಾಗಿದೆ. ಬಟ್ ಎನ್ವೈರನ್ಮೆಂಟ್ಗೆ ಎಷ್ಟು ಹ್ಯಾಸರ್ಡೋ I don't know about it, I really don't know, ಆಯಿತಾ? ಇವಾಗ 6 ನಿಮಿಷ ನಿಮಗೆ ಚಕ್ ಅಂತ ಓಡಿಸ್ಬಿಡ್ತೀನಿ ನೋಡಿ, ಫಾಸ್ಟಾಗಿ ಲಕಾಸ್ ಲಕಾಸ್ ಅಂತ ಹೋಗ್ತಾ ಇರ್ಬೇಕಾದ್ರೆ ಸ್ವಲ್ಪ ಅರ್ಥ ಆಯಿತು ನನಗೆ, ಇನ್ನೂ ಒಳ್ಳೆ ಫುಟೇಜ್ ತಗೊಳ್ಬೋದಲ್ಲ ಅದಕ್ಕೋಸ್ಕರ. ಯಾಕಂದರೆ ಲೈಫಲ್ಲಿ ಒನ್ ಟೈಮ್ ಬರ್ತಾಯಿದ್ದೀನಿ, ಇನ್ನೊಂದು ಟೈಮ್ ವಾಪಸ್ ಬರಲ್ಲ ಅನ್ಸುತ್ತೆ. ಸೊ ಅದಕ್ಕೆ ಇನ್ನೊಂದು ಸಲ ವಾಪಸ್ ನಡ್ಕೊಂಡು ಹೋಗಿ ಇನ್ನೊಂದು ಸಲ ಶೂಟಿಂಗ್ ಮಾಡ್ಕೊಂಡು ಬಂದಿದ್ದೀನಿ. I give myself 100% no rating because I am putting that effort. I love it. ನಿಮ್ಗೆ ನಂಬೋಲ್ಲ, ಅದು ಎಷ್ಟು ಉದ್ದ ಇದೆ ಗೊತ್ತಿಲ್ಲ, 6.5 ನಿಮಿಷ ಆಗುತ್ತೆ. 6.5 ನಿಮಿಷ ನಿಮಗೆ 40 ಸೆಕೆಂಡಲ್ಲಿ ಕರ್ಕೊಂಬಂದಿದ್ದೀನಿ.
ಕರ್ಕೊಂಬಂದ ಇನ್ನೂ ಬಂದಿಲ್ಲ ನೋಡಿ ಸಮಯ ಎಂಡು ಸಮುದ್ರದ ಒಳಗೆ ಕಟ್ಕೊಂಡು ಹೋಗ್ಬಿಡ್ತಾರೆ ಇವರು. ರಾಮ ಸೇತುವೆನ ಜ್ಞಾಪಕ ಇಟ್ಕೊಂಡು ಇರಬೇಕು ಮೋಸ್ಟ್ಲಿ. ಆ ರಾಮ ಸೇತುವೆ ಕಟ್ಕೊಂಡು ಶ್ರೀಲಂಕಾಗೆ ಹೋದ್ನಲ್ಲ, ಹಂಗೆ ಕಟ್ಕೊಂಡು ಕಟ್ಕೊಂಡು ಎಲ್ಲೇ ಹೋಯ್ತಾರೋ ಗೊತ್ತಿಲ್ಲ ಇವರು. ಲೆಫ್ಟಲ್ಲಿ ಏನಿದೆಲ್ಲ ಲಕ್ಷದ್ವೀಪ್ ಇದೆಯಾ ನಮಗೆ? ಹೇಳಿಲ್ಲ, ಇನ್ನೊಂದ್ಸಲಿ ಬಂದೆ ಆಯಿತಾ. ನೋಡಿ ಈ ಕಲ್ಗಳ ಮೇಲೆ ಒಂದು ಶೂಟಿಂಗು ಆಯಿತಾ. ಏನೇನೋ ಐಡಿಯಾ ಹಾಕೊಂಡು ಬಂದು ಹಿಂಗೆ ಮಾಡೋಣ ಹಂಗೆ ಮಾಡೋಣ, ಅದು ಹೆಂಗೆ ಬರ್ತಾ ಗೊತ್ತಿಲ್ಲ. ಎಂತ ಬೇಜಾರಾದರೆ ಸ್ಕಿಪ್ ಮಾಡಿ, ನೀವಂತೂ ಸ್ಕಿಪ್ಪಿಂಗ್ ಮಾಡಲ್ಲ, I told you ಆಯಿತಾ. ಸ್ಕಿಪ್ ಮಾಡ್ತೀರಾ ಮಾಡ್ಕೊಳ್ಳಿ, ಲಾಸ್ಟ್ ಯಾರಿಗೆ ನಿಮಗೆ, ನನಗೆ ಗೊತ್ತು ಇದರ ಮಜಾ ಏನು ಅಂತ. ನಮಗೆ ನನ್ನ ಅಂದರೆ ನಿಮ್ಮ ರೈಟಲ್ಲಿ ಕಾಣಿಸ್ತಾ ಇರೋದು ನದಿ, ಸೂಪರ್ ನದಿ ನೋಡಿ. ನಾನು ಫಾಸ್ಟಾಗಿ ಓಡ್ತಾ ಇಲ್ಲ, ಓಡಿಸ್ತಾ ಇದ್ದೀನಿ ಕ್ಯಾಮ್ರಾ ಅಷ್ಟೇ ಎಡಿಟಿಂಗಲ್ಲಿ. ಬಟ್ ಮಾತ್ರ really I really love this place yeah ಆಯಿತಾ. It's in the sunset time ಬರ್ಬೇಕನ್ಸುತ್ತೆ, sunrise sunset, this will be even more beautiful ಅಲ್ವಾ? ಹೌದು ಸ್ವಾಮಿ, ಹೌದು, ಬರಬೇಕು ಅಂತ. ಇಲ್ಲ ಜಾಸ್ತಿ ಜನ ಬರಲ್ಲ, ಬನ್ನಿ. ನಿಮ್ಮದು ಫೋಟೋ ಹಾಕಿದ್ರೆ ನೀವು ಯಾರು ಗೊತ್ತು, ವೈರಲ್ ಆಗಿಬಿಡ್ಬೋದು. ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ಇಲ್ಲ, ಸ್ನ್ಯಾಪ್ಚಾಟು ಅದರಲ್ಲೆಲ್ಲ ಇಲ್ಲ. ಇದು ನಾನು ಹಾಕ್ತಾ ಇರೋದು ನಾನು ಯೂಟ್ಯೂಬಲ್ಲಿ ಫಾರ್ ಸಿಂಪಲ್ ರೀಸನ್, ನನ್ನ ಮೆಮೊರಿ ನನಗೆ ಜ್ಞಾಪಕ ಇಟ್ಕೊಳ್ಬೇಕಂತ. ಆ ಹಾರ್ಡ್ ಡಿಸ್ಕ್ಗೆ ತಗೊಂಡು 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 ನಂದು ದುಡ್ಡೆಲ್ಲ ದಂಡ ಆಯಿತು. ಅದಕ್ಕೆ ಇವಾಗ ಯೂಟ್ಯೂಬಲ್ಲಿ ಹಾಕಿ ಬಿಡ್ತಾ ಇದ್ದೀನಿ. ಯಾರಾದ್ರೂ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗಂಗಿದ್ರೆ ಹೋಗಕ್ಕಳ್ಳಿ ಆಯಿತಾ. ಅದರಲ್ಲೂ ಬೇರೆ ಯಾರೋ ಒಬ್ಬ ನನ್ನ ಮಗ ಫುಲ್ ಬೇಡ್ ಕಮೆಂಟ್ ಹಾಕ್ಬಿಟ್ಟ. ಅಷ್ಟುದ್ದ ಕಮೆಂಟ್ ಹಾಕೋಣಂದ್ರೆ ನನ್ನ ವೀಡಿಯೋಕ್ಕಿಂತ ಜಾಸ್ತಿ ಉದ್ದ ಕಮೆಂಟ್ ಹಾಕ್ಬಿಟ್ಟ ಅನ್ನಪ್ಪ ಅವನು. ಅಂದರೆ ಅವ್ನಿಗೆ ಎಷ್ಟು ಉರಿ ಇರಬೇಕು ನನ್ನ ಮೇಲೆ ಅಂದ್ರೆ, ಅಷ್ಟು ಬರ್ದವನೇ ಅಂದರೆ ಫುಲ್ಲು ನೋಡ್ಬಿಟ್ಟು ಉರ್ಕೊಂಡ್ಬಿಟ್ಟಿರ್ತಾನೆ ದಟ್ ಹಿಂಗೆ ಹೆಂಗಿದ್ ಮಾಡೋಕ್ಕೆ ಸಾಧ್ಯ ಇವನು ಅಂತ. ನನ್ನ ಮೂಡ್ ಆಫ್ ಮಾಡೋಕ್ಕೆ ನೋಡಿ ಹೆಂಗಿದೆ ಬ್ಯೂಟಿ, ಆ ಕಲರ್ ಆಫ್ the water ನೋಡಿ ಆಯಿತಾ. ನನ್ನ ಫುಲ್ ಆಫ್ ಮಾಡಿ ಏನೋ ಫುಲ್ ಮೂಡ್ ಆಫ್ ಮಾಡಿಬಿಟ್ಟು ನಾನು ಇದು ನಿಲ್ಲಿಸ್ಬಿಡ್ಲಿ ಅಂದ್ಬಿಟ್ಟು ಏನೇನೋ ಬರೆದ್ಬಿಟ್ಟಿದ್ದ. ನಾವೆಲ್ಲ ಅಷ್ಟಕ್ಕೆಲ್ಲ ಸೋಲೋರಲ್ಲ. ಅವನು ಡೈರೆಕ್ಟಾಗಿ ಬ್ಲಾಕ್ ಮಾಡಿಬಿಟ್ಟೆ ನಾನು. ಅವನು ನನ್ನ ಚಾನಲ್ ನೋಡೋಕ್ಕಾಗಲ್ಲ ಅವನು, ಹಂಗೆ ಮಾಡಿಬಿಟ್ಟೆ ನೋಡಿ. How beautiful this place is yeah, it is amazing, very amazing. ಆ ಕಡೆ ರೈಟಲ್ಲಿ ನಮ್ಮ ಕುಂದಾಪುರ ಬೀಚು, ಇದು ನಮ್ಮ ಗಂಗೊಳ್ಳಿ ಬೀಚು, ಅರ್ಥ ಆಯ್ತಾ? ಹಂಗೇ ಮುಂದೆ ಹೋದ್ರೆ ನಿಮಗೆ ಮಾರುವಂತೆ ಸಿಗುತ್ತೆ, ಗೊತ್ತಾಯ್ತಾ? ಅದು ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ವಿಡಿಯೋದಲ್ಲಿ ಕರ್ಕೊಂಡು ಹೋಗ್ತೀನಿ. ಇವಾಗಲೇ ಕರ್ಕೊಂಡು ಹೋಗ್ಬೇಕಾ? ಅಯ್ಯೋ ಸುಮ್ಮನೆ ರೆಸ್ಟ್ ತಗೊಳ್ಳಿ ಸ್ವಾಮಿ, ಬಿಸಿಲಲ್ಲಿ ಎಷ್ಟೊಂದು ಸುತ್ತೀರಾ. ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿಂದ ಸುತ್ಕೊಂಡು ನೋಡಿ. ಅದು ಇದೆಯಲ್ಲ ನಮ್ಮ ಸಿ ವಾಕ್ ಇದೆಯಲ್ಲ, ಅದ್ರ ಎಡ್ಜಲ್ಲಿ ನೋಡಿ ಒಂಥರ ಏನೋ ಡಿಫ್ರೆಂಟ್ ಕಲರ್ ಇದೆ ಗೊತ್ತಾ ವಾಟರ್, ಏನಕ್ಕೆ ಅಂತ ಗೊತ್ತಿಲ್ಲ, ಬಟ್ it looks beautiful ಯಾರ್. ಇವಾಗ ನಮ್ಮ ಗಾಳಿಲಿ ಹಾರ್ಕೊಂಡು ಹೋಗಿರಲಿಲ್ಲ ಅಂದ್ರೆ ನಾನು ಚಿನ್ನ ಇತ್ತು, ಅದು ಕಾಣಿಸ್ತಾನೆ ಇರಲಿಲ್ಲ ಆ್ಯಕ್ಚುಲಿ. ನಾನು ಕರೆಕ್ಟಾಗಿ ಸೆಂಟ್ರಲ್ಲಿ ಡ್ರೋನ್ ಕರ್ಕೊಂಡು ಹೋಗೋಣ ಅಂತೀನಿ, ಅದು ಗಾಳಿ ಅಷ್ಟು ಜೋರು, ಹಂಗೆ ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ತೂರಾಡ್ತಾಳಲ್ಲ ಮೋಳು. ಅವಳು ಕುಡಿಯಲ್ಲ ಅವಳು ಆಯಿತಾ, ಬಟ್ ಗಾಳಿನ ತಡ್ಕೊಳ್ಳೋಷ್ಟು ಶಕ್ತಿ ಇಲ್ಲ ಅವಳಿಗೆ. ಅವಳದು ವೇಟ್ ಬರೀ ಓನ್ಲಿ 249 ಗ್ರಾಮ್ಸ್ ಅವಳು.
ಅಯ್ಯೋ, ಅವರ ಓನರು ಅಂದರೆ ನಾನು 80 kg, ಯಾವ ಗಾಳಿ ಬಂದರೂ ಅಲ್ಲಾಡಲ್ಲ ನಾನು, ಅಷ್ಟು ಭಾರ ಇದ್ದೀನಿ. ನೋಡಿ, ಇದೇ ಬಂದರು. ನಾವು ಅಲ್ಲಿಂದ ಬಂದ್ವಲ್ಲ, this is the ಬಂದರ್ ಅಂತ ಕಳಿಸ್ತಾ ಇದ್ದೀನಿ ನೋಡಿ. ಇದೇ ಸ್ಟ್ರೈಟ್ ಹೋದ್ರೆ ನಿಮಗೆ ನಮ್ಮ ಓಪನಿಂಗಲ್ಲಿ ನೋಡಿದ್ವಿ ಗೊತ್ತಾ, ಅದು ಟೆಂಪಲ್ಲು ಮತ್ತು ಅಲ್ಲಿಂದ ಏನೋ ಹಾರಿಸಿದ್ವಿ ಗೊತ್ತಾ ಡ್ರೋನು, ಅಲ್ಲಿಗೆ ಹೋಗುತ್ತೆ ಅದು. ಮತ್ತೆ ಯಾಕೆ ಕಳ್ಸೋದು? ಇದೇ ನಮ್ಮ ಫಿಶಿಂಗ್ ಬೋಟ್ಸು ಬಂದ್ಬಿಟ್ಟು ಎಲ್ಲ ನಿಲ್ಲಿಸ್ಬಿಟ್ಟು ಅನ್ಲೋಡ್ ಮಾಡಿ ಫಿಶ್ ಎಲ್ಲ ಕ್ಲೀನ್ ಮಾಡಿ ಆಯಿತಾ ಮಾರಾಟಕ್ಕೆ ಬಿಡ್ತಾರೆ. ನಮ್ಮ ಚಿಕ್ಕವಳು ನೋಡಿ ಕೂತ್ಕೊಂಡವಳೆ ಬಿಸಿಲಲ್ಲಿ, ಪಾಪ ಛೇ, ಪಾಪ ಒಬ್ಳೆ. ಅವಳು ಮೋಸ್ಟ್ಲಿ ಅಂತ ಅರ್ಥಲ್ಲ, ಕರ್ಕೊಂಡು ಹೋಗೋ ನನಗೂ ನೋಡಬೇಕು ಬೀಚ್ ಬೀಚು ಅಂತ. ಏನು ಮಾಡೋದು, ಅಲ್ಲೆಲ್ಲ ರೋಡ್ ಮಾಡಿಲ್ಲ ಅಮ್ಮ, ಅವಳಿಗೆ ಕೇಳಲ್ಲ ಅವಳು, ಅವಳು ಬೇಜಾರು ಮಾಡ್ಕೊತಾಳೆ. ಇಲ್ಲಿ ತನಕ ಕರ್ಕೊಂಬಂದು ಅಲ್ಲಿ ತನಕ ಹೋಗಿ ಕರ್ಕೊಂಡು ಹೋಗೋಕ್ಕಾಗಲ್ವ ಅಂದ್ಕೊಂಡು ಬೇಜಾರು ಮಾಡ್ಕೊತಾಳೆ. ಏನು ಮಾಡೋದು? ಇನ್ನು ಒಳ್ಳೊಳ್ಳೆ ಶಾರ್ಟ್ಸ್ ತೋರಿಸ್ತೀನಿ, ಇದು ತಾಳ್ಮೆ ಇಟ್ಕೊಳ್ಳಿ. ಯಾಕಂದರೆ ಇದೊಂದು ಐಡಿಯಾ ಬಂದರೆ ನಿಮಗೆ, ನೀವು ಬಂದಾಗ್ಲೂ 100% you will also might want to try it, ಇಲ್ವಾ ಅಲ್ವಾ? Yes, I knows, I knows. Look at this shots. It's just the matter of time. Patience, patience is wining. ಏನೋ ಇದೆ ಸಾಂಗ್, ನಂಗೆ ಬರೋಲ್ಲ. ನೋಡಿ, ನಾನು ಆ್ಯಕ್ಚುಲಿ ಏನು ಮಾಡ್ತೀನಿ ಗೊತ್ತಾ, ಡ್ರೋನ್ ಮೇಲಿಂದ ಕೆಳಗೆ ತರ್ತಾ ಇದ್ದೀನಿ, ಕ್ಯಾಮರಾ ಮೇಲೆ ಲಿಫ್ಟ್ ಮಾಡ್ತಾ ಇದ್ದೀನಿ, ಮುಂದೆ ಪುಷ್ ಮಾಡ್ತಾ ಇದ್ದೀನಿ, ಆಯಿತಾ. ಎಲ್ಲ ಆ್ಯಕ್ಷನ್ ಒಂದೇ ಟೈಮ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಕೈ ಬೇರೆ ನಡುಗ್ತಿದೆ, ಗಾಳಿ ಬೇರೆ ಜೋರಾಗಿ ಬೀಸ್ತಾ ಇದೆ. ಅದರಲ್ಲಿ ನಾನು I am trying. ನಾನು ಆ್ಯಕ್ಚುಲಿ ಸೆಂಟ್ರಲ್ ಲೈನಲ್ಲಿ ಸೆಂಟ್ರ್ ಕೆಳಗಡೆ ಎಳ್ಕೊಂಬರೋಣ ಡ್ರೋನ್ ಅಂತ ನಾನು ಕಷ್ಟಪಡ್ತಾ ಇದ್ದೀನಿ. ನನ್ನ ಕಷ್ಟ ನನಗೆ ಗೊತ್ತು. ಅದಕ್ಕೆ ಆಲ್ರೆಡಿ 2-3 ಶಾರ್ಟ್ ತಗೊಂಡಿದ್ದೀನಿ, ಬರಲಿಲ್ಲ. ಇದೇ ಫೈನಲ್ ಕಟ್ಟದು, which is better than other cuts, ಆಯಿತಾ. ಸೊ ನೋಡಿ, ಇನ್ನೂ ನಾನು ಬಂದಿಲ್ಲಲ್ಲ, ಇಲ್ಲಿ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡ್ಬೇಕು. But I want to tell you the truth. You should know all the truth, no? I am not here to for gimmick, ಸುಮ್ಮನೆ ಮೆಚ್ಚಿಸೋದಕ್ಕಿಲ್ಲ. What I experience, I want you to experience it. ನಿಮಗೇನು, I am giving you option, ಬೇಕಾದ್ರೆ ಫಾರ್ವರ್ಡ್ ಮಾಡಂಗಿದ್ರೆ ಮಾಡ್ಕೊಳ್ಳಿ, ನಾನೇ ಯಾಕೆ ಫಾರ್ವರ್ಡ್ ಮಾಡ್ಕೊಳ್ಳಿ ನಿಮಗೆ, ಆಯಿತಾ. You decide for yourself how life is so important for you, ಆಯಿತಾ. ಇದನ್ನು ನೋಡೋಕೆ ಟೈಮ್ ಇದೆಯಾ ಟೈಮ್ ಇಲ್ವಾ, that you decide. Who am I to decide for you, ಆಯಿತಾ. ಮೊದಲೆಲ್ಲ ಎಷ್ಟು ಯಾರ್ದಾದ್ರು ಏ ಜನನ ಮೆಚ್ಚಿಸ್ಬೇಕಪ್ಪ ಮೆಚ್ಚಿಸ್ಬೇಕಪ್ಪ, ಮೆಚ್ಚಿಸಿ ಏನು ಬದನೆಕಾಯಿ ಸಿಗುತ್ತೆ? ಯಾರೂ ಜೊತೆಗೆ ಉಳ್ಕೊಳ್ಳಲ್ಲ, I know that. So ನಾವು ಕೊನೆಗೆ ಉಳ್ಕೊಳ್ಳೋದು ನನ್ನ ಜೊತೆಗೆ ನಾನೇ. ನೋಡಿ ಎಂಥ ಶಾರ್ಟ್ ಇದು. ಏನಾದ್ರು ಫುಲ್ ಫಾಸ್ಟ್ ಮಾಡಿಬಿಟ್ಟಿದ್ರೆ ನಾನು 6x 8x, ಈ ಬ್ಯೂಟಿ ನಿಮ್ಗೆ ಕಾಣಿಸಲ್ಲಪ್ಪ. ಇದು ಕಾಣಿಸಿದ್ರೆ ತಾನೇ ಬರೋದು ನೀವು. ಹೋಗಮ್ಮ ಪರವಾಗಿಲ್ಲ, ಡ್ರೋನು ನೀನು ಆರಾಮಾಗಿ ಹೋಗಮ್ಮ, ನಿನ್ಗೇನು ಬೇಜಾರು ಮಾಡ್ಕೊಂಬೇಡ ನೀವು. ನಾನಿದ್ದೀನಿ, ನೀನು ಇದೆಯಾ ಅಷ್ಟೇ. ನಿನಗೆ ನಾನು, ನಿನಗೆ ನಾನು, ನನಗೆ ನೀನು ಅಷ್ಟೇ. That's it. Let us go. ಹಿಂಗೆ ಗೊತ್ತಾ, ನಾನು ಕಾರಲ್ಲಿ ಓಡಾಡಬೇಕಾದ್ರೆ ಆಯಿತಾ, ಮಾತಾಡ್ಕೊಂಡು ಹೋಗ್ತಾ ಇರ್ತೀನಿ, ಡ್ರೋನ್ ಹತ್ರ ಮಾತಾಡ್ತಿರ್ತೀನಿ, ನಾನು ಇನ್ಸ್ಟಾ 360 ಮಾತಾಡ್ತಿರ್ತೀನಿ. ಸುಮ್ಮ ಸುಮ್ಮನೆ ಮಾತಾಡ್ಕೊಂಡು ಏನು, you won't believe. ಎಲ್ಲರೂ ಹೇಳ್ತಾರೆ ಒಬ್ಬನೇ ಸುತ್ತರೆ ಬೋರ್ ಆಗಲ್ವಾ ಅಂತ. ಬದನೆಕಾಯಿ ಅವ್ರಿಗೇನು ಗೊತ್ತು ಒಬ್ಬನೇ ಸುತ್ತದಲ್ಲಿರೋ ಮಜಾ.
ಲೂಸ್ ಲೂಸ್ ಥರ ಆಡ್ಕೊಂಡು ಹೋಗ್ಬೋದು, ಏನು ಬೇಕಾದ್ರೂ ಮಾಡ್ಬೋದು, ಇರೋ ಜೊತೆ ಮಾತಾಡ್ಕೊಬೋದು. ಇವತ್ತು ಬೆಳಗ್ಗೆ ನನಗೆ ತುಂಬ ಅಪ್ಸೆಟ್ ಮಾಡಿಬಿಟ್ಟೆ ಅವನು. ನನ್ನ ಮಗ ರ್ಯಾಸ್ಕಲ್, ನನ್ನ ಮಗ ಅವನು ನಮ್ಮ ಕರ್ನಾಟಕದವನಲ್ಲ, ಆಯಿತಾ? ಅವ್ನು ಬೇಡ, ಅವನು ಯಾವ ಸ್ಟೇಟ್ ಅಂತ ಹೇಳೋದು. ಅವನು ಅವನ ಹೆಂಡತಿಗೆ ಸಿಂಗಲ್ ಸಿಂಗಲ್ ಶಾರ್ಟ್ಸ್ ಫೋಟೋ ತಗೊಳ್ತಾ ಇದ್ದ. ನಾನು ತೆಕ್ಕೊಡ್ತೀನಿ ಅಂದರೆ ಏನೋ it's okay ಗೋ ಅಂದ್ಬಿಟ್ಟೆ. ಹಾಗೂ ನನಗೆ ಮೂಡೆಲ್ಲ ಅಪ್ಸೆಟ್. ಇವು ಹಿಂಗೆ ಅಂದರೆ ಜನಗಳು ಇದು ಸೊ ಫ್ರಸ್ಟ್ರೇಟೆಡ್ ಅಲ್ವಾ? ಅವನಿಗೆ ಲಾಸ್. ಅಯ್ಯೋ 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 ಅಯ್ಯೋ, ಏನು ಸುಂದರ ಸ್ವಾಮಿ ಇದು. ನಾನು ಏನು ಕಲರ್ ಗ್ರೇಡಿಂಗ್ ಮಾಡಿಲ್ಲ, ಏನು ಮಾಡಿಲ್ಲ. ಆ್ಯಕ್ಚುಲ್ ಫುಟೇಜ್ ನೋಡಿ ಹೆಂಗೆ ತೆಗಿತೀನಿ, ಹೆಂಗೆ ತೆಗಿತೀನಿ ನೋಡಿದ್ರಾ, ಹೆಂಗೆ ತೆಗಿತೀನಿ. I am so happy that improvement. I am improving on a daily basis. <laughs> ಇದು ಎರಡನೇ ಸಲ ವಾಪಸ್ ಹೋಯ್ತಾ ಇರೋದು. ಆಲ್ರೆಡಿ ಒಂದ್ಸಲಿ ಬಂದು ಶರ್ಟ್ ತಗೊಂಡದ್ನ ಇವಾಗ ವಾಪಸ್ ಹೋಗ್ತಾ ಇದ್ದೀನಿ. ಸುಸ್ತಾಗ್ಬಿಟ್ಟಿದ್ದೀನಿ ಆ್ಯಕ್ಚುಲಿ. ಬಟ್ ಆದಷ್ಟು ಇನ್ನೂ ಕ್ಯಾಪ್ಚರ್ ಮಾಡೋಣ ಅಂತ, ಆಯಿತಾ? ನನಗೆ ನಾನು ಬೇಸ್ ಅನ್ಕೊಂತೀನಿ ಗೊತ್ತಾ, ಯಾರು ಕಮೆಂಟ್ ಹಾಕಲ್ಲ. ಕಮೆಂಟ್ ಹಾಕಿದ್ರೆ ಬ್ಯಾಡ್ ಕಮೆಂಟ್ ಹಾಕ್ತಾರೆ. ಹೋಗ್ರಲ್ಲಿ ನೋಡಿದ್ರೆ ಅಷ್ಟೇ ಹೋಯ್ತು, ನೋಡ್ಬಿಟ್ಟು ಬ್ಯಾಡ್ ಕಮೆಂಟ್ ಹಾಕೋಕ್ಕೆ ಮನ್ಸು ಹೆಂಗ್ರಿ ಬರ್ತದೆ ಜನಕ್ಕೆ? ಕಷ್ಟಪಡ್ತಾರೆ. ನಾನು ಹೋಗ್ಲಿ, ನಿಮ್ಮ ನೆಕ್ಸ್ಟ್ ಮಾರವಂತಲ್ಲಿ ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೆ stay safe, stay healthy, stay alive. ದೇವ್ರು ನನ್ನ ಬ್ಲೆಸ್ ಮಾಡ್ತಾರೆ. ಯಾರು ಬ್ಲೆಸ್ ಮಾಡಲಿ ಮಾಡದೇ ಇರಲಿ, see God is looking at me. ಬರಲ್ಲ, ಬರ್ತೀನಿ ಕೊಂಡ್ರೋ.